ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ಒಂಥರ ಇಟ್ಕೊಂಡಂಗೆ ಇರ್ತದೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಗಂಗರಾಯನವರೇ ಹಾಗೂ ಈ ಕಾರ್ಯಕ್ರಮದ ಈ ಭಾಗದ ನಾಯಕರಾಗಿರ್ತಕ್ಕಂಥ ಅವನಿ ಬಾಬು ಅವರೇ, ಅನ್ನರ ಸತ್ಯನವರೇ, ನಮ್ಮ CDP Shobha madam ಅವರೇ, ಸೋಮಶೇಖರ್ ಅವರೇ ಹಾಗೂ ಎಲ್ಲ ನಗರಸಭಾ ಸದಸ್ಯರು ನನ್ನ ಜೊತೆ ಬಂದಿದ್ದಾರೆ. ನಮ್ಮ ಪ್ರಸಾದಣ್ಣವರೇ, ಸುಬ್ರಿ ಅವರೇ, ರಾಜಣ್ಣವರೇ, ರಘುವಣ್ಣವರೇ, ನಾಗೇಶಣ್ಣವರೇ, ರಾಜಗೋಪಾಲ್ ಅವರೇ ಹಾಗೂ ಈ ಒಂದು ಊರಿನ ನಮ್ಮ ಪ್ರಮುಖರಾಗಿರ್ತಕ್ಕಂಥ ರವೀಣ್ಣವರೇ, ಈ ಮೇಯ್ನು ಒಂದು ಈ ಸ್ಕೂಲಿನ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಕನ್ನಡ ಮೇಷ್ಟ್ರಾಗಿರ್ತಕ್ಕಂಥ ಜಗದೀಶ್ ಅಣ್ಣವರೇ, HM ಅವರೇ, ಎಲ್ಲ ನನ್ನ ಶಾಲಾ ಶಿಕ್ಷಕರು, ವಿಶೇಷವಾಗಿ ಇವತ್ತು ಈ ಒಂದು ನನಗೆ 6 ಸ್ಕೂಲ್ ಕೊಟ್ಟರು. ನನಗೆ 6 ಸ್ಕೂಲಲ್ಲಿ ಇದೇ ಸ್ಕೂಲ್ ಬರ್ಬೇಕಂತ ಆಯ್ಕೆ ಮಾಡ್ಕೊಂಡಿರೋ ಉದ್ದೇಶ ಏನಂತಂದ್ರೆ ನಿಮ್ಮ ದಿಟ್ಟ ಹೆಜ್ಜೆ. ಇಲ್ಲಿ ಬಂದಾದ್ಮೇಲೆ ಗೊತ್ತಾಯ್ತು ನಾನು ಎಂತ ತಪ್ಪು ಮಾಡಿದೆ ಅಂತ. ಯಾಕಂದ್ರೆ ನಾನು ಸುಮಾರು ಸರಿ ಇದ್ರ ಮುಂದೆನೆ ಹೋಗ್ತಾ ಇರ್ತೀನಿ, ಒಳಗಡೆ ಒಂದ್ ದಿವಸ ಬರ್ಬೇಕಾಗಿತ್ತು ಅಂತ ಈಗ ಅನಿಸ್ತು. ಯಾಕಂತಂದ್ರೆ ನಾನು ಒಂದ್ಸರಿ ಕೇಳಿದೆ ನಿಮ್ಗೆ, ನಮ್ಮ ಜಗದೀಶನ್ ಕರೆದು ಕೇಳಿದೆ, ಹೈಯೆಸ್ಟ್ ಶಾಸಕರಿಗೆ ನೀವು ಏನಾದ್ರೂ ಒಂದು ಮರ್ಯಾದೆ ಕೊಡ್ಬೇಕು, ಒಂದು ಗೌರವ ಕೊಡ್ಬೇಕು ಅಂತಂದ್ರೆ ನನಗೆ ರಿಸಲ್ಟ್ ಕೊಡಿ ಮಕ್ಕಳಲ್ಲಿ ಅಂತ ಕೇಳಿದೆ. ಸೊ ಬಹುಶಃ ಒಂದು 3 ಸ್ಕೂಲು 98% 90 ಬಂತಿದೆ. ಅದರಲ್ಲಿ ಟಾಪ್ ಸ್ಕೂಲ್ ಅಂತಂದ್ರೆ ನಮ್ಮ ವಿರೂಪಾಕ್ಷ ಸ್ಕೂಲು, ನಿಮ್ಮ ಸ್ಕೂಲು ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು. 98%, 100ಕ್ಕೆ 98% ಅಂತ ಒಂದು ಕೊಟ್ಟಿದ್ದೀರಿ. ಇನ್ನೊಂದು ಮಗು ಮಿಸ್ ಆಗಿದೆ, ಅದನ್ನು ಟ್ರೈ ಮಾಡಿದ್ರೆ ಬಹುಶಃ ನನ್ನಷ್ಟು ಸಂತೋಷ ಬೀಳ್ತಕ್ಕಂಥ ವ್ಯಕ್ತಿ ಈ MULBAGAL ತಾಲೂಕಲ್ಲಿ ಯಾರು ಇಲ್ಲ ಅಂತ ನನಗೆ ಹೇಳಕ್ ಇಷ್ಟಪಡ್ತೇನೆ. ಈಗ ನಾನು ಹೇಳ್ತೀನಿ, ನಿಮ್ಗೆ ಏನ್ ಬೇಕಾ ಕೇಳಿ ಮಾಡ್ಕೊಡ್ತೀನಿ. ಈಗ ಕೇಳಿ ಮಾಡ್ಕೊಡ್ತೀನಿ. ನೀವೇನೇನ್ ಕೊಟ್ಟಿದ್ದೀರಿ ಇದೆಲ್ಲ ನಾನು ಅಪ್ರೂವಲ್ ಕೊಡ್ಲಿಕ್ಕೆ ನಾನು ಮಾಡ್ತೀನಿ. ನಾಳೆ ನಾನು CDP ಅವ್ರನ್ನ ಕಳಿಸಿ, ಸಾರಿ ADR ಕಳಿಸಿ, ತಹಸೀಲ್ದಾರ್ನ ಕಳಿಸಿ ಜಾಗನ ಬಿಡ್ಕೊಡ್ಲಿಕ್ಕೆ ನಾಳೆ ಅಥವಾ ನಾಳಿದ್ದು ವ್ಯವಸ್ಥೆನ ಮಾಡ್ಕೊಡ್ತೀನಿ. ಇದಾದ್ಮೇಲೆ ಚೇರುಗಳ ವ್ಯವಸ್ಥೆ ಹೇಳಿದ್ರೆ ಖಂಡಿತವಾಗ್ಲೂ ಚೇರು ವ್ಯವಸ್ಥೆಗಳು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಇನ್ ಯಾವ ಅನುದಾನದಲ್ಲಿ ಏನೇನ್ ಮಾಡ್ಕೊಡ್ಬೇಕಂತ ನಾನು BO ಹತ್ರ ಮಾತಾಡಿ ಖಂಡಿತವಾಗ್ಲೂ ನಿಮ್ ಸ್ಕೂಲ್ಗೆ ನಾನು ಮಾಡ್ಕೊಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀನಿ. ನಾನು ಮಾತು ಹೇಳು ಹೋಗುವಂತ ವ್ಯಕ್ತಿ ಅಲ್ಲ, ಕೆಲಸ ಮಾಡ್ಕೊಡ್ತಕ್ಕಂಥ ವ್ಯಕ್ತಿ. ಇವತ್ತಿನ ಏನು ಈ ಒಂದು ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಇವತ್ತು ಸರ್ಕಾರದ ಕಾರ್ಯಕ್ರಮ ಆಗೋದ್ರಿಂದ 25ನೇ ತಾರೀಕಿಂದ 1ನೇ ತಾರೀಕು ಒಳಗಡೆ ಆದೇಶವನ್ನು ಹೊರಡಿಸಿದ್ದಾರೆ. ಅದರ ಪರವಾಗಿ.
ಮಾಡಿದಾಗ ನಾನು ಖಂಡಿತವಾಗ್ಲೂ ನಾನು ಶತಪ್ರಯತ್ನವನ್ನ ಮಾಡ್ತೇನೆ ಅಂದ್ಬಿಟ್ಟು ನಾನು ಎಲ್ಲಾ ಶಿಕ್ಷಕರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಗೊಂದಲ ಇತ್ತು. ಎಲ್ಲಾ ಶಿಕ್ಷಕರನ್ನ ನಾನು ಗಮನ ತಗೊಂಡು, ನಾನು ವಿಶ್ವಾಸ ತಗೊಂಡು, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ಬಿಟ್ಟು ಇವತ್ತು 86 ಶಾಲೆಗಳನ್ನ ಉಳಿಸ್ಲಿಕ್ಕೆ ನಾವೇನ್ ಟ್ರೈ ಮಾಡ್ತಿದ್ವಿ. ನಮ್ಮ ಕರ್ಮನೋ ನಮ್ಮ ಪಾಪನೋ ಏನನ್ಸ್ತಿ ಅಂದ್ರೆ, ಈ ಗಡಿಭಾಗದಲ್ಲಿ ಹುಟ್ಟಿ ನಮ್ಮನ್ನ ಯಾರು ನೋಡದ ಪರಿಸ್ಥಿತಿ ನಾವು ಹೋಗ್ಬಿಟ್ಟಿದ್ವಿ. ಯಾಕೆಂತಂದ್ರೆ ಇವತ್ತು ಒಂದು ತಾರತಮ್ಯ ಇವತ್ತು ನಮ್ಮ ಇದಕ್ಕಾಗಿದೆ. ನಾನು ಹೇಳಿದೆ, ನಾನು ಇವತ್ತು ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಬಂದು, ಇವತ್ತು ನಿಮ್ಗೆ ಗೊತ್ತಿರ್ಲಿ, ನಿಮ್ಮ ಜಗನ್ಮೋಹನ್ ರೆಡ್ಡಿ ಬಂದು ಈ ಕನ್ನಡ ಶಾಲೆಗಳಲ್ಲಿ ಯಾರ ಮಕ್ಕಳು ಓದ್ತಾ ಇದ್ದಾರೆ ನಿಮ್ಗೆ ಗೊತ್ತಿರ್ಬೇಕು ಈ ವಿಷಯ. ಯಾರ ಮಕ್ಕಳು ಓದ್ತಿದ್ದಾರೆ ಆ ಮಕ್ಕಳಿಗೆ 15,000 ರೂಪಾಯಿ ವರ್ಷಕ್ಕೆ ಕೊಟ್ಟು ಅವರೇ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ತಕ್ಕಂತ ಒಂದು ಏನು ಈ ಒಂದು ಅಮ್ಮಮಡಿ ಅಲ್ಲ, ಅಮ್ಮఒಡಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಹೆಬ್ಬಣಿ ಗ್ರಾಮ ಮತ್ತೆ ನಮ್ಗೆ ಕೆಬೆಪಲ್ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಅವ್ರು ಏನು 15,000 ಅವ್ರು ಕೊಡ್ತಾರೆ. ಯಾರು ಕೊಡ್ತಾರೆ? ಸರ್ಕಾರಿ ಶಾಲೆಗಳಿಂದ ಮಕ್ಕಳು ಯಾರು ಓದ್ತಾರೋ ನಮ್ಮ ಅವರು ಗೌರ್ಮೆಂಟ್ ಕೊಡ್ತಾರೆ. ಇವತ್ತು ಇನ್ನೊಂದು ಸ್ಕೀಮ್ ಬಂದಿದ್ದಾರೆ ಈ ಪುಣ್ಯಾತ್ಮ ಯಾರು, ಚಂದ್ರಬಾಬು ನಾಯ್ಡು. ಅವನು ಮಗುಗ್ ಮಾತ್ರ ಕೊಡ್ತಿದ್ದ. ಇವನೇನ್ ಹೇಳಿದ, ಒಂದ್ ಮೂರ್ ಮಗು ಇದೆ, ಒಂದು ಮಗು ಮಾತ್ರ ಕೊಡ್ತಿದ್ದ ಯಾರು, ಜಗನ್ಮೋಹನ್ ರೆಡ್ಡಿ. ಇವನು ಮೂರ್ ಮಗು ಕೊಡ್ತಿದ್ದಾನೆ. ಈಗ ಎಷ್ಟ್ ಜನ ಮಗು ಬಂದ್ರೆ ತಲ್ಲಿ ಬಂದ್ರು ಅಂತ ಹೇಳ್ಬಿಟ್ಟು ಮೂರ್ ಮಗುನು ಕೊಡ್ತಿದ್ವಿ. ಈಗ ಏನಾಗಿದೆ ಅಂತ ಈ ಬಲೆ ಹಿಡಿದು ಮೀನ್ ಹಿಡಿತೀವಲ್ಲ ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ, ನಮ್ಮ ಮುಳುಬಾಗಿಲಿನ ಪರಿಸ್ಥಿತಿ. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ಗಡಿನಾಡಿರ್ತಕ್ಕಂಥ ಪ್ರದೇಶಗಳ ಮಕ್ಕಳನ್ನ ಉಳಿಸುವ ಪ್ರಯತ್ನ ನೀವು ಪಟ್ರೆ, ಇವತ್ತೇನ್ 98% ನಮ್ಮ ಮಕ್ಕಳು ತಗೊಂಡಿದ್ರೆ 100ಕ್ಕೆ 100 ಹೊಡೆಯತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮಲ್ಲ ಶಕ್ತಿ ಇದೆ, ನಮ್ಮಲ್ಲ ಶಕ್ತಿ ಇದೆ. ಯಾವುದೇ ನೋಡಿ, ಇಲ್ಲಿ ನಾನು ಇಲ್ಲಿ ನೋಡ್ತಿದ್ರೆ ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರು ನೋಡ್ತಿದ್ರೆ ಯಾವುದೇ ಖಾಸಗಿ ಶಾಲೆಗಿಂತ ನಮ್ಮ ಮಕ್ಕಳು ಕಡಿಮೆ ಇಲ್ಲ ನಮ್ಮ ಮಟ್ಟಕ್ಕೆ ನಿಲ್ಲುತ್ತಾ ಇದ್ದಾರೆ. ಮಕ್ಕಳಲ್ಲಿ ನಾನು ಒಂದು ವಿಷಯನ ಹೇಳ್ಬಿಡ್ತೀನಿ, ನಾನು ಒಂದು ವಿಷಯನ ಹೇಳ್ತೀನಿ. ಇವತ್ತು SP ಆಗಿರ್ಬೋದು, DC ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲ ಆಗಿರ್ಬೋದು, ಇನ್ಕ್ಲೂಡಿಂಗ್ ಶಾಸಕರಾಗಿರ್ಬೋದು, ನಾವು ಕೂಡ ಓದಿರೋದು ಕನ್ನಡ ಶಾಲೆಯಲ್ಲಿ, ಕನ್ನಡ ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಶಾಲೆಯಲ್ಲಿ ಯಾವ ಮಕ್ಕಳು ಓದ್ತಾರೆ ದೊಡ್ಡ ಕನಸನ್ನ ಕಾಣ್ತಾರೆ. ಅದಕ್ಕೋಸ್ಕರ ದೊಡ್ಡ ಕನಸು ಕಾಣ್ತಕ್ಕಂಥ ಮಕ್ಕಳು ನೀವು ಆಗ್ಬೇಕು. ಇವತ್ತು ನನಗೆ ಬಂದು ಒಳಗಡೆ ಬಂದ ತಕ್ಷಣ ಆಯ್ತು, ಅಟ್ಮಾಸ್ಫಿಯರ್ ತುಂಬಾ ಚೆನ್ನಾಗಿದೆ. ಬಟ್ ಆದ್ರೆ 75,000 ರೂಪಾಯಿ ಕೊಟ್ಟು ಹಸು ತಗೊಂಡಿದ್ರೆ ಮತ್ತೆ ಹಗ್ಗ ಮಾತ್ರ ನಿಮ್ಮ ಹತ್ರ ಇಲ್ಲ, ಕಂಟ್ರೋಲ್ ಮಾಡೋ ಹಗ್ಗ ಇಲ್ಲ. ಸ್ಕೂಲ್ ಇಷ್ಟು ಸ್ವಚ್ಛವಾಗಿದೆ, ಶೌಚವಾಗಿದೆ, ಇದಕ್ಕೊಂದು ಕಾಂಪೌಂಡ್ ಇಲ್ಲ. ಇವತ್ತು ಕಾಂಪೌಂಡ್ ಹಾಕಿ ನಿಮ್ಮ ಶಾಲೆಯನ್ನ ನೀವು ಭದ್ರಪಡಿಸ್ಕೊಂಡ್ರೆ ಬಹುಶಃ ಇದ್ರ ಈ ಅಟ್ಮಾಸ್ಫಿಯರ್ ಶಾಲೆ ಬಹುಶಃ ನಾನು ಎಲ್ಲೂ ಕಾಣಕ್ಕೆ ಆಗಲ್ಲ. ಹೈಸ್ಕೂಲ್ಸ್ ಎಲ್ಲಾ ಕಡೆ ವಿಸಿಟ್ ಮಾಡ್ತಾ ತುಂಬಾ ಚೆನ್ನಾಗಿದೆ, ನಿಮ್ದು ಚೆನ್ನಾಗಿದೆ, ಪರಿಸರವ ರಹಿತ ಒಂದು ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೀವು ಕಾಂಪೌಂಡ್ ಹಾಕ್ಲಿಕ್ಕೆ ನನಗೊಂದು ಲೆಟರ್ ಕೊಡಿ. ಈಗಾಗಲೇ ಕಾಂಪೌಂಡ್ ಅಲೈನ್ಮೆಂಟ್ ಆಗಿದ್ರೆ ಬೇಗ ಕಾಂಪೌಂಡ್ ಹಾಕ್ಸಿ. ಆಗಿದೆಯಾ?
ಆಗಿದೆ,
ಈ ಪಂಚಾಯತಿ ನಂಬಕ್ ಹೋಗ್ಬಿಡಿ, ಪಂಚಾಯತಿ ನಂಬಕ್ ಹೋಗ್ಬಿಡಿ, ಓಟ್ಗೋಸ್ಕರ ಏನ್ ಬೇಕು ಹೇಳ್ಬಿಡ್ತಾರೆ
ಫ್ರಂಟ್ ಲೈನ್ ಮಾತ್ರ ಆಗಿದೆ ಸರ್.
ಮೇಡಮ್.
ರೋಡ್ ಸೈಡ್ ಮಾತ್ರ ಆಗಿದೆ,
ಈಗ ಅದು ಪೂರ್ತಿ ಆಗಿದೆ, ಇನ್ನೂ ಆ ಕಡೆ ಆಗಿದೆ.
ಹಾ, ಹೌದಾ?
ಈ ಕಡೆಯಿಂದ ಬಂದಿದೆ.
ಈ ಪಂಚಾಯತಿ ಅವ್ರು ಆದಷ್ಟು ನನಗೆ ಯಾರ PDO ಬಂದಿಲ್ವಾ? ಯಾರಲ್ಲಿ PDO? ಅವ್ನ ಅರ್ಜೆಂಟ್ ನಾನು ಮೀಟ್ ಮಾಡಕ್ಕೆ ಕೇಳಿ, ಅರ್ಜೆಂಟ್ ಮನೆಗೆ ಬರಕ್ಕೆ ಕೇಳಿ ಸಾಯಂಕಾಲ, ಆಯ್ತಲ್ವಾ? ಅದೇನು ವಿಚಾರಿಸ್ಬಿಟ್ಟು ಕಾಂಪೌಂಡ್ ಹಾಕ್ತಾನೆ.
ಆಗಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ಬಿಡಿ, ಸುಮಾರು ಸಲ ಹೇಳಿದ್ದಾರೆ.
ಓಕೆ,
ಈ ಕಡೆ ಆಗಿದೆ, ನಾಲ್ಕನೇ ಮೂರು ಭಾಗ ಆಗಿದೆ, ಒಂದು ಭಾಗ ಬಂದು
ಇದೇನು ನಿಮ್ಮ ಇದನ್ನ ಸ್ವಚ್ಛವಾಗಿ ನೀವು ಕಾಂಪೌಂಡ್ ಹಾಕ್ಸ್ಕೊಂಡ್ಬಿಟ್ರೆ ಬಹುಶಃ ಇತಿಹಾಸದಲ್ಲಿ ನಾವು
ಇದೆಲ್ಲ ಪಂಚಾಯತ್ ಶಿಕ್ಷಣ ಮಾಡಿದ್ದಾರೆ.
ಖಂಡಿತವಾಗ್ಲೂ ನಾನು ಕರೆದು ನಾನು ಮಾತಾಡಿಸ್ತೀನಿ. ಇವತ್ತಿಂದ ಮಕ್ಕಳಿಗೆ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಉದ್ಘಾಟನೆಯನ್ನ ಇಡೀ MULBAGAL ತಾಲೂಕಿನ ವಿರೂಪಾಕ್ಷಿ ನಮ್ಮ ಪ್ರೌಢಶಾಲೆ ಸ್ಟಾರ್ಟ್ ಮಾಡಿದೀವಿ. ಇಡೀ ಎಲ್ಲಾ ಶಾಲೆಗಳಲ್ಲಿ ಕೂಡ ಇವತ್ತಿಂದ ಮೊಟ್ಟೆ ಕಾರ್ಯಕ್ರಮ 6 ದಿವಸ ಕೂಡ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಮೊಟ್ಟೆ ತಿಂದೇ ಇದ್ದವರಿಗೆ ಚಿಕ್ಕೆ ಮತ್ತು ಬಾಳೆಹಣ್ಣು ಕೊಡ್ತಕ್ಕಂಥ ಕಾರ್ಯಕ್ರಮ ಏನ್ ಸ್ಟಾರ್ಟ್ ಆಗಿದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಮುಂದಿನ ದಿವಸ ನಿಮ್ ಶಾಲೆಗೆ ಬಂದು ಶಾಲೆಯ ಏನು ಔಪಚಾರಿಕ ಮತ್ತು ಕುಲಕ್ಷ ನಾನು ಮಾತಾಡಿಸಿ ಸೊ ಮುಂದಿನ ದಿವಸ ಒಳ್ಳೇದಾಗೋ ತರ ಮಾಡ್ತೀನಿ. ಸೊ ಒಂದೊಂದು ಹೇಳ್ತೀನಿ, ನನಗಂತೂ ನೀವು ಗ್ಯಾರಂಟಿ ನನಗೆ ಕೊಡ್ತೀರಾ, 100% ಕೊಟ್ಟೆ ಕೊಡ್ತೀರಿ ಸರಿ, ಹೌದಲ್ವಾ? 98 ಬಂದಿದೆ, 100% ಕೊಟ್ಟೆ ಕೊಡ್ತೀರಿ. ಖಂಡಿತವಾಗ್ಲೂ ಸರ್ಕಾರಿ ಶಾಲೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಉಳಿಸಿದ್ರೆ ಮುಂದೊಂದು ದಿವಸ ದೊಡ್ಡ ಮಕ್ಕಳಾಗ್ತಾರೆ, ಭವಿಷ್ಯದ ನಾಯಕರಾಗ್ತಾರೆ. ಖಂಡಿತವಾಗ್ಲೂ ನಂಗೆ ಖುಷಿ ಆಗ್ತಿದೆ. ಇವತ್ತು ನಾನು ಇನ್ನೂ ಮುಂಚೆ ಬರ್ಬೇಕಾಗಿತ್ತು ಸ್ಕೂಲ್ಗೆ ಅನಿಸ್ತು. ಇವತ್ತು ಈ ಅಕೇಶನ್ ಕೊಟ್ಟಿದ್ದಕ್ಕೆ ನಮ್ಮ ಆನಂದ್ ಅವ್ರಿಗೆ thanks ಹೇಳ್ತಾ, ನಮ್ಮ ಬಿ ಅವ್ರಿಗೆ thanks ಹೇಳ್ತಾ, ಸಂಬಂಧಪಟ್ಟ ನಮ್ಮ ಆನಂದ್ ಅವ್ರಿಗೆ, ಅಧಿಕಾರಿಗಳಿಗೆ thanks ಹೇಳ್ತಾ, ನನಗೆ ತುಂಬಾ ಖುಷಿ ಇದೆ ಸರ್. ಯಾವ ಎಲ್ಲ ಕಡೆ ಈ ಡೈಲಾಗ್ ಹೇಳ್ತಾ ಇರ್ತೀನಿ, ಯಾವ ಶಾಲೆಯ ಶಿಕ್ಷಕರು ತಮ್ಮ ಶಾಲೆಯ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಕಾಳ್ತಾರೆ, ಬಹುಶಃ ಆ ಶಾಲೆ ತುಂಬಾ ಅತ್ಯುನ್ನತವಾಗಿ ಬೆಳೀತದೆ, ಹೌದಲ್ವಾ? ಬಹುಶಃ ಇಲ್ಲಿ ನನಗೆ ಒಂದು ಗೊತ್ತಾಯ್ತು, ಗಣಿತ ಮೇಷ್ಟ್ರು ಹೇಳ್ತಾರೆ ಗೊತ್ತಾಯ್ತು, ತುಂಬಾ ನಿಮ್ಮ ಕಾಳಜಿಯಿಂದ ನೀವು ಎಕ್ಸ್ಪ್ಲೈನ್ ಮಾಡಿದಿರಿ. ನಾನು ಖಂಡಿತವಾಗ್ಲೂ ನಿಮ್ಮ ಶಾಲೆ ಬಗ್ಗೆ ನಾನು ಗಮನ ಕೊಡ್ತೀನಿ. ಖಂಡಿತವಾಗ್ಲೂ ಮುಂಬರುವ ವರ್ಷದೊಳಗಡೆ ಈ ಶಾಲೆಯನ್ನ ಒಂದು ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ, ಮೇಲ್ದರ್ಜೆಗೆ ತಗೊಂಡೋಗಿ ನಿಮ್ ನೆಕ್ಸ್ಟ್ ನಿಮ್ ಶಾಲೆಗೆ ಬರ್ತೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನಗೆ ಬರಮಾಡಿ ನಾಲ್ಕು ಮಾತುಗಳು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಕ್ಕೆ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ನಮಸ್ಕರಿಸುತ್ತಾ, ಇವತ್ತಿಂದ ಮಕ್ಕಳಿಗೆ ಮೊಟ್ಟೆ ಕಾರ್ಯಕ್ರಮ ಆರಂಭವಾಗ್ಲಿ ಅಂತ ಹೇಳ್ತಾ, ಒಬ್ಬ ಶಾಸಕರಾಗಿ ನಿಮಗೆ ಪ್ರಾರಂಭೋತ್ಸವ ಮಾಡಿ ಇಲ್ಲಿಂದ ಹೋಗ್ತಿದೆ ಅಂತ ಹೇಳ್ತಾ, ಈ ಒಂದು ನಾಲ್ಕು ಮಾತುಗಳ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದು ದಿವಸ ನನ್ನ ಮಾತು ಮುಗಿಸಿ. ಜೈ ಕರ್ನಾಟಕ.